ಇನ್ನು ಲೋಕಸಭಾ ಚುನಾವಣೆಗೆ ಜೆಡಿಎಸ್ ಪಕ್ಷ ಕೂಡ ಸಜ್ಜಾಗ್ತಾ ಇದೆ. ಸ್ವತಃ ಕುಮಾರಸ್ವಾಮಿ ಅವರೇ ರೆಸಾರ್ಟ್ನಲ್ಲಿ ಕೂತಿ ಹೊಸದೊಂದು ರಾಜಕೀಯ ದಾಳವನ್ನು ಉಳಿಸ್ತಾ ಇದ್ದಾರೆ. ಈಗಾಗಲೇ ಚಿಕ್ಕಮಗಳೂರಿನ ರೆಸಾರ್ಟ್ನಲ್ಲಿ ಪಕ್ಷದ ನಾಯಕರ ಸಭೆಯನ್ನು ನಡೆಸಿರುವಂತಹ ಕುಮಾರಸ್ವಾಮಿ ಮಂಡ್ಯ ಹಾಗೂ ಮೈಸೂರು ಭಾಗದ ನಾಯಕರ ಜೊತೆಗೆ ವಿಶೇಷವಾದಂತಹ ಚರ್ಚೆಯನ್ನು ನಡೆಸ್ತಾರೆ. ಅದರಲ್ಲೂ ಮಂಡ್ಯದಿಂದ ಅವರೇ ನೇರವಾಗಿ ಕಣಕ್ಕಿಳಿಬೇಕಾ, ಇದು ಈ ಸಭೆಯ ಅಜೆಂಡಾ ಆಗಿತ್ತು. ಹಾಗಾದ್ರೆ ಕುಮಾರಸ್ವಾಮಿ ಮಂಡ್ಯದಿಂದ ಕಣಕ್ಕಿಳಿತಾರಾ? ನೋಡೋಣ ಬನ್ನಿ ಸ್ಟೋರಿಲಿ.
ಲೋಕಸಭಾ ಚುನಾವಣೆಗೆ ದಿನಗಣನೆ ಆರಂಭವಾಗಿದೆ. ಒಂದು ಕಡೆ ಬಿಜೆಪಿ ಸಭೆ ಮೇಲೆ ಸಭೆ ನಡೆಸಿ ಗೆಲುವಿನ ರಣತಂತ್ರ ರೂಪಿಸುತ್ತಿದ್ರೆ, ಮಾಜಿ ಸಿಎಂ ಕುಮಾರಸ್ವಾಮಿ ಚಿಕ್ಕಮಗಳೂರು ತಾಲೂಕಿನ ಹೊಸಪೇಟೆ ಸಮೀಪದ ಖಾಸಗಿ ರೆಸಾರ್ಟ್ನಲ್ಲಿ ಕೂತು ಮತ್ತೊಂದು ಲೆಕ್ಕಾಚಾರ ಮಾಡತೊಡಗಿದ್ದಾರೆ. ಎನ್ಡಿಎ ಮೈತ್ರಿಕೂಟದ ಭಾಗವಾಗಿರುವ ಜೆಡಿಎಸ್ ಬಿಜೆಪಿಯಿಂದ ಲೋಕಸಭಾ ಚುನಾವಣೆಯಲ್ಲಿ ತಮ್ಮ ಪ್ರಾಬಲ್ಯ ಇರುವ ಕ್ಷೇತ್ರಗಳನ್ನು ಪಡೆದುಕೊಳ್ಳಲು ರೆಸಾರ್ಟ್ ರಾಜಕೀಯ ಆರಂಭಿಸಿದೆ. ಹಳೆ ಮೈಸೂರು ಭಾಗದ ಮೇಲೆ ಕಣ್ಣಿಟ್ಟು ಕುಮಾರಸ್ವಾಮಿ ಲೋಕಸಭಾ ಚುನಾವಣೆಯ ಗೆಲುವಿನ ಲೆಕ್ಕಾಚಾರ ಮಾಡತೊಡಗಿದ್ದಾರೆ. ನಿನ್ನೆ ಸಂಜೆಯಿಂದ ರೆಸಾರ್ಟ್ನಲ್ಲಿರುವ ಕುಮಾರಸ್ವಾಮಿ ಹಳೆ ಮೈಸೂರು ಭಾಗದ ಜೆಡಿಎಸ್ ನಾಯಕರಾದ ಸಾರಾ ಮಹೇಶ್, ಮಾಜಿ ಸಂಸದ ಪುಟ್ಟರಾಜು, ಮಾಜಿ ಎಂಎಲ್ಸಿ ರಮೇಶ್ ಗೌಡ ಸೇರಿದಂತೆ ಮುಖಂಡರ ಜೊತೆ ಚರ್ಚೆ ನಡೆಸುತ್ತಿದ್ದಾರೆ. ಎನ್ಡಿಎ ಮೈತ್ರಿಕೂಟದ ಭಾಗವಾಗಿರುವ ಜೆಡಿಎಸ್ ಲೋಕಸಭಾ ಚುನಾವಣೆಗೆ ಸಿದ್ಧತೆ ಜೊತೆಗೆ ರಾಜಕೀಯ ತಂತ್ರಗಾರಿಕೆಯನ್ನು ಆರಂಭ ಮಾಡಿದೆ. ಮಂಡ್ಯ ಮೈಸೂರು ಟಿಕೆಟ್ ಸಂಬಂಧ ನಾಯಕರ ಜೊತೆ ಕುಮಾರಸ್ವಾಮಿ ಚರ್ಚೆ ಮಾಡಿದ್ದಾರೆ. ಬಿಜೆಪಿಯ ಜೊತೆ ಮೈತ್ರಿ ಮಾಡಿಕೊಂಡಿರುವ ಜೆಡಿಎಸ್ ಮಂಡ್ಯ ಹಾಗೂ ಮೈಸೂರು ಲೋಕಸಭಾ ಕ್ಷೇತ್ರವನ್ನ ಬಿಜೆಪಿಗೆ ಬಿಟ್ಟುಕೊಡಬೇಕು ಅಥವಾ ಜೆಡಿಎಸ್ ತೆಕ್ಕೆಗೆ ಬಿಟ್ಟು ಕೊಡುವಂತೆ ಬಿಜೆಪಿಗೆ ದುಂಬಾಲು ಬೀಳಬೇಕೋ ಕುರಿತು ಚರ್ಚಿಸಿದ್ದಾರೆ. ಮಂಡ್ಯ ಮೈಸೂರಿನ ರಾಜಕೀಯ ವಾತಾವರಣದ ಕುರಿತು ಸಭೆಯಲ್ಲಿ ಮಾಹಿತಿ ಪಡೆದಿದ್ದಾರೆ. ಕಾರ್ಯಕರ್ತರು ಒಂದಾಗುವುದೇ ದೊಡ್ಡ ಸಮಸ್ಯೆಯಾಗಿದೆ. ಸುಮಲತರನ್ನ ನಿಲ್ಲಿಸಲು ಅವರ ಬೆಂಬಲಿಗರು ಓಡಾಡ್ತಿದ್ದಾರೆ. ಆದರೆ ಜೆಡಿಎಸ್ನ ಮಾಜಿ ಶಾಸಕರು, ಮುಖಂಡರು ಮಂಡ್ಯದಲ್ಲಿ ಕುಮಾರಸ್ವಾಮಿಯೇ ನಿಲ್ಲಬೇಕೆಂದು ಒತ್ತಾಯಿಸುತ್ತಿದ್ದಾರೆ. ಮಂಡ್ಯದಿಂದ ಕುಮಾರಸ್ವಾಮಿ ಸ್ಪರ್ಧೆ ಬಗ್ಗೆ ಇನ್ನೂ ತೀರ್ಮಾನ ಮಾಡಿಲ್ಲ. ಆದರೆ ಮಂಡ್ಯ ಮತ್ತು ಹಳೆ ಮೈಸೂರು ಭಾಗದ ನಾಯಕರು ಕುಮಾರಸ್ವಾಮಿ ಜೊತೆ ಮಾತನಾಡಿ ಒತ್ತಡ ಹಾಕುತ್ತಿದ್ದಾರೆ. ರೆಸಾರ್ಟ್ನಲ್ಲಿ ಕುಮಾರಸ್ವಾಮಿ ಮತ್ತು ಹಳೆ ಮೈಸೂರು ಭಾಗದ ನಾಯಕರ ಸಭೆಯ ಬಗ್ಗೆ ಕುಮಾರಸ್ವಾಮಿ ಆಪ್ತ ಎಂಎಲ್ಸಿ ಭೋಜೇಗೌಡ ಪ್ರತಿಕ್ರಿಯೆ ನೀಡಿದ್ದಾರೆ. ಜೆಡಿಎಸ್ಗೆ ನಾಲ್ಕು ಅಥವಾ ಐದು ಕ್ಷೇತ್ರ ಫಿಕ್ಸ್ ಎಂದಿದ್ದಾರೆ. ಮಂಡ್ಯದಲ್ಲಿ ಜೆಡಿಎಸ್ಗೆ ಜನ ಬೆಂಬಲ ಇದೆ. ನಮಗೆ ನಾಲ್ಕರಿಂದ ಐದು ಸೀಟು ಸಿಗಬಹುದು. ಅಭ್ಯರ್ಥಿ ಯಾರಾಗಬೇಕೆಂದು ಡೈಲಿ ಚರ್ಚೆ ನಡೆಯುತ್ತಿದೆ. ನಮ್ಮ ಶಕ್ತಿಯನ್ನ ಬಿಜೆಪಿಗೆ ಧಾರೆ ಎರೆಯಲು ಚರ್ಚೆಯಾಗುತ್ತಿದೆ ಅಂತ ಮಾಹಿತಿ ನೀಡಿದ್ದಾರೆ.
ಕುಮಾರಸ್ವಾಮಿ ಅವರು ವ್ಯಕ್ತಪಡಿಸ್ತಾ ಇಲ್ಲ, ಕುಮಾರಸ್ವಾಮಿ ಅವರು ನಿಲ್ಲಬೇಕು ಅಂತೇಳಿ ಭಾಳ ಕಾರ್ಯಕರ್ತರು, ನಮ್ಮ ಲೀಡ್ರುಗಳು ಅದನ್ನು ಹೇಳ್ತಾ ಇದ್ದಾರೆ. ಇಲ್ಲ ಅಂತ ನಾನು ಹೇಳೋದಿಲ್ಲ. ಅನೇಕ ಜನ ಲೀಡ್ರುಗಳು ಕುಮಾರಸ್ವಾಮಿ ಮಂಡ್ಯದಿಂದ ನಿಲ್ಲಬೇಕು ಅಂತಾರೆ, ತುಮಕೂರಲ್ಲಿ ನಿಲ್ಲಬೇಕು ಅಂತಾರೆ, ಚಿಕ್ಕಬಳ್ಳಾಪುರದಲ್ಲಿ ನಿಲ್ಲಬೇಕು ಅಂತಾರೆ.
ಈ ಮೂರು ಭಾಳ ಒತ್ತಾಯ ಇದೆ. ನಮ್ಗೆ ನಾಲ್ಕೈದು ಸೀಟ್ ಕೊಡ್ತಾರೆ, ನಾಲ್ಕೈದು ಸೀಟಲ್ಲಿ ನಮ್ಮನ್ನು ಕ್ಯಾಂಡಿಡೇಟ್ ಯಾರ್ಯಾರು ಹಾಕಬೇಕು ಅನ್ನೋದ್ರ ಬಗ್ಗೆ ನೂರಕ್ಕೆ ನೂರು ಚರ್ಚೆ ಡೈಲಿ ನಡೀತಾ ಇದೆ. ದೊಡ್ಡವರು ತಕ್ಕೋ ದೇವೇಗೌಡರಿಂದ ಹಿಡಿದು ಕುಮಾರಣ್ಣವ್ರಿಂದ ನಮ್ಮ ಪಾರ್ಟಿ ಭದ್ರತೆ ನಾವು ನೋಡಬೇಕು. ಜೊತೆಗೆ ನಾವು ಎಲ್ಲೆಲ್ಲಿ ನಮ್ಮ ಶಕ್ತಿ ಇದೆ ಆ ಶಕ್ತಿನೆಲ್ಲ ಬಿ ಜೆ ಪಿ ಕ್ಯಾ ಕ್ಯಾಂಡಿಡೇಟ್ ಆದವ್ರಿಗೆ ದಾರಿ ಎರಿಬೇಕು ಅಂತೇಳಿ ಮಾಡ್ತಾಯಿದ್ದೀವಿ. ಒಂದು ಇನ್ನೊಂದು ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ, ದೊಡ್ಡವ್ರ ಲೆವೆಲಲ್ಲಿ ಇದ್ದಾರೆ ಕಾರ್ಯಕರ್ತರು ಒಂದು ಒಗ್ಗೂಡ್ತಕ್ಕಂಥ ಒಂದು ವ್ಯವಸ್ಥೆ ಆಗಬೇಕು ಅನ್ನೋದ್ರ ಬಗ್ಗೆ ಕುಮಾರಣ್ಣವ್ರು ಭಾಳ ಅಳಲಿದೆ.
ಇಷ್ಟೇ ಅಲ್ಲ, ಕುಮಾರಸ್ವಾಮಿ ಪುಟ್ಟರಾಜುಗಿಂತ ಅರವತ್ತು ಸಾವಿರ ಹೆಚ್ಚು ಮತ ಗಳಿಸಿದ್ರು. ಮಂಡ್ಯದಲ್ಲಿ ನಮಗೆ ಬೇಸ್ ಇಲ್ಲದಿದ್ರೆ ಅಷ್ಟು ಮತಗಳು ಬರ್ತಿತ್ತಾ ಅಂತ ಭೋಜೇಗೌಡ ಪ್ರಶ್ನಿಸಿದ್ದಾರೆ.
ನಿಖಿಲ್ ಕುಮಾರಸ್ವಾಮಿ ಅವರು ಸೊ ಎಂ ಪಿ ಚುನಾವಣೆಯಲ್ಲಿ ಅವರು ಕಳೆದ ಈ ಪುಟ್ಟರಾಜ್ ಅವರು ಎಂ ಪಿ ಆದಾಗ ತಗೊಳೋದಕ್ಕಿಂತ ಎಪ್ಪತ್ತು ಸಾವಿರ ಓಟು ಅರವತ್ತು ಸಾವಿರ ಓಟು ಜಾಸ್ತಿ ತಗೊಂಡಿದ್ದಾರೆ. ಅಂದರೆ ನಮ್ಮ ಬೇಸಿಲ್ಲದೆ ಅಷ್ಟು ಬಂತ ಅದು.
ಲೋಕಸಭಾ ಚುನಾವಣೆಯಲ್ಲಿ ಗೆಲುವಿಗಾಗಿ ಜೆಡಿಎಸ್ ಕೂಡ ಗೆಲುವಿನ ಲೆಕ್ಕಾಚಾರದಲ್ಲಿದ್ದು, ಬಿಜೆಪಿಯಿಂದ ಜೆಡಿಎಸ್ ಪ್ರಾಬಲ್ಯ ಇರುವ ಕ್ಷೇತ್ರಗಳನ್ನು ಪಡೆದುಕೊಳ್ಳುವ ನಿಟ್ಟಿನಲ್ಲಿ ಕುಮಾರಸ್ವಾಮಿ ಹಳೆ ಮೈಸೂರು ಭಾಗದ ನಾಯಕರ ಜೊತೆ ಸಭೆ ನಡೆಸುತ್ತಿದ್ದಾರೆ. ಹೀಗಾಗಿ ಎರಡು ದಿನದಿಂದ ನಡೆದ ರೆಸಾರ್ಟ್ ರಾಜಕೀಯದ ಬಗ್ಗೆ ಕುಮಾರಸ್ವಾಮಿ ನಾಳೆ ಪತ್ರಿಕಾಗೋಷ್ಠಿ ನಡೆಸಲಿದ್ದಾರೆ. ಜೆಡಿಎಸ್ ಯಾವ ನಿರ್ಧಾರಕ್ಕೆ ಬರಲಿದೆ ಅನ್ನೋದು ಕುತೂಹಲ ಮೂಡಿಸಿದೆ. Ashwith Mavinaguni, T V nine, Chikkamagaluru.